ಅಲ್ಲ, ಶಾಪ ವಿಮೋಚಿತನಾದ ಕಬಂಧನಿಗೆ ಕಾಣಿಸಿದ್ದು ಕಿಷ್ಕಿಂಧೆ. ಅವನು ಕಿಷ್ಕಿಂಧೆ ಅಂತ ಸಿಗತ್ತೆ, ನೀನು ಮುಂದೆ ಹೋದ್ರೆ ಅಲ್ಲಿಗೆ ಹೋಗು ರಾಮ ಅಂತ ಅಂದ. ಅಲ್ಲೊಬ್ಬ ಸುಗ್ರೀವ ಅಂತ ಇದ್ದಾನೆ, ಅವನಿಗೆ ಇಡೀ ಬ್ರಹ್ಮಾಂಡ ಗೊತ್ತು ಅಂತ ಅಂದ. ಎಲ್ಲೆಡೆ ಸುತ್ತಿದ್ದಾನೆ ಅವನು, ಅವನಿಗೆ ಗೊತ್ತಿಲ್ಲದ ಸ್ಥಳ ಇಲ್ಲ ಸುಗ್ರೀವನಿಗೆ. ಮತ್ತು ನಿನ್ನ ಮಡದಿ ಎಲ್ಲಿಯೇ ಇದ್ದರೂ ತಂದು ಕೊಡುವ ಸಾಮರ್ಥ್ಯ ಇರುವವ ಕಿಷ್ಕಿಂಧೆಯಲ್ಲಿದ್ದಾನೆ ಅಂತ ಅಂದ ಕಬಂಧ. ಕಿಷ್ಕಿಂಧೆ ಇಲ್ಲಿ. ಅದನ್ನು ಹೇಳುವಾಗ ಅವನು ಕಿಷ್ಕಿಂಧೆಯನ್ನು ವರ್ಣಿಸ್ತಾನೆ, ಅದು ಹೇಗಿದೆ ಅಂತ. ಬಹಳ ಸುಂದರವಾದ ಪ್ರದೇಶ ಅಂತ ವರ್ಣಿಸ್ತಾನೆ. ಅಲ್ಲಿ ಮರಗಿಡಗಳಿ ಮರಗಿಡಗಳಿವೆ, ಅಲ್ಲಿ ಹಲವು ಸರೋವರಗಳಿವೆ ಅಂತೆಲ್ಲ ವರ್ಣಿಸ್ತಾನೆ ಅವನು. ಮತ್ತು ಹೋಗುವ ದಾರಿಯನ್ನೂ ಹೇಳ್ತಾನೆ. ಇಲ್ಲಿಂದ ರಾಮ ಲಕ್ಷ್ಮಣರು ಹೊರಟರು. ಅದರ ಜೊತೆಗೆ ಇನ್ನೊಂದನ್ನು ಹೇಳಿದ್ದ, ಇನ್ನೊಬ್ಬಳು ನಿನಗೆ ಕಾಯ್ತಾ ಇದ್ದಾಳೆ ಅಂತಲೂ ಕಬಂಧ ಹೇಳಿದ್ದ. ಮುಂದೊಬ್ಬಳು ಕಾಯ್ತಾಳೆ ಅಂತ. ಎಲ್ಲಿ ಅಂದ್ರೆ ಅದು ಕಿಷ್ಕಿಂಧೆಯ ಪರಿಸರದಲ್ಲೇ ಒಬ್ಬಳು ಕಾಯ್ತಾ ಇದ್ದಾಳೆ ಅಂತ. ಅಲ್ಲಿಂದ ಹೊರಟು ಬಂದರು ರಾಮಲಕ್ಷ್ಮಣರು. ಹೊರಟು ಬಂದಾಗ ಅವರಿಗೆ ಸಿಕ್ಕಿದ್ದು ಬಂದು ತಲುಪ್ತಾರೆ ಅವರು ಪಂಪಾ ಸರೋವರದ ಪಾರ್ಶ್ವದಲ್ಲಿ. ಅದ್ಭುತವಾದ ಒಂದು ಸ್ಥಳ ಆಗಿತ್ತು ಅಂತ ವರ್ಣಿಸುತ್ತೆ ರಾಮಾಯಣ ಭಾಗವನ್ನು. ಕಾಡಲ್ಲೇ ಇರ್ತಾ ಬಹಳ ಕಾಲ ಆಯಿತು, ಹದಿಮೂರು ವರ್ಷ ಆಯಿತು ಕಾಡಲ್ಲಿರ್ತಾ ರಾಮ ಲಕ್ಷ್ಮಣರು. ಹಾಗಾಗಿ ಕಾಡಿನೆಲ್ಲ ಸೌಂದರ್ಯವನ್ನು ಕಂಡಾಗಿದೆ ಅವರು. ಹೊಸದಾಗಿ ಕಾಡು ಕಾಣ್ತಾ ಇರೋದಲ್ಲ, ಆದರೆ ಈ ಕಾಡಿನ ಕುರಿತು ಅವರಿಗೂ ಅಚ್ಚರಿಯಾಗುವಂತೆ ಇತ್ತು ಅಂತ ವರ್ಣಿಸ್ತಾರೆ ವಾಲ್ಮೀಕಿಗಳು. ಅಲ್ಲಿ ಯಾವ ಯಾವ ಮರಗಳಿದ್ವು ಅಂತ ವರ್ಣಿಸ್ತಾರೆ. ಈ ಮರಗಳನ್ನೆಲ್ಲ ರ್ಯಾಂಡಮ್ ಆಗಿ ಹೇಳ್ತಾ ಹೋಗೋದಿಲ್ಲ ವಾಲ್ಮೀಕಿಗಳು. ಒಂದು ಸಂಶೋಧನೆ ನಡೆದಿದೆ. ವಾಲ್ಮೀಕಿಗಳು ಈ ರಾಮಾಯಣದಲ್ಲಿ ಚಿತ್ರಕೂಟದಿಂದ ಅಥವಾ ಅಯೋಧ್ಯೆಯ ಗಡಿ ದಾಟಿ ನಿಷಾದರಾಜ ಗುಹನ ಜಾಗದಿಂದ ಕಾಡಾರಂಭ ಆಗತ್ತಲ್ಲ, ಅಲ್ಲಿಂದ ಲಂಕೆಯವರೆಗೆ ಪ್ರದೇಶ ವರ್ಣನೆ ಮಾಡ್ಕೊಂಡು ಹೋಗ್ತಾರೆ ವಾಲ್ಮೀಕಿಗಳು. ಒಂದೊಂದು ಪ್ರದೇಶಕ್ಕೆ ಬಂದಾಗ ಅಲ್ಲಿ ಯಾವ ಮರಗಳಿದ್ವು ಅಂತ ಹೇಳ್ತಾ ಹೋಗ್ತಾರೆ ಅವರು. ಇಂಥ ಮರ ಇತ್ತು ಅಂತ ಬೆಳೀತಾ ಇದೆ. ಎಲ್ಲಿ ಯಾವ ಮರ ಇತ್ತು ಅಂತ ಅವತ್ತು ವಾಲ್ಮೀಕಿ ಮಹರ್ಷಿಗಳು ಹೇಳಿದರೋ ಅಲ್ಲಿ ಇವತ್ತಿಗೂ ಅದೇ ಮರಗಳು ಬೆಳೀತವೆ. ಎಲ್ಲ ಮರಗಳು ಎಲ್ಲ ಕಡೆ ಬೆಳೆಯೋದಿಲ್ಲ ಕಾಡಲ್ಲಿ. ಕೆಲವು ಮರಗಳು ಕಾಮನ್ ಆಗಿ ಬೆಳಿಬೋದು, ಎಲ್ಲ ಮರಗಳು ಬೆಳೆಯೋದು. ಈ ಪ್ರಮಾಣದ ಭೂಗೋಳದ ಪರಿಚಯ ಹೇಗಿದ್ದಿರ್ಬೋದು?
ಭೂಗೋಳದ ಪರಿಚಯ ಅಂದ್ರೆ ನಮಗೇನು ಗೊತ್ತಿರತ್ತೆ? ನಗರಗಳು ಗೊತ್ತಿರತ್ತೆ. ಇವತ್ತು ಈ ಊರಿಂದ ಈ ಊರು, ಈ ಊರಿಂದ ಈ ಊರು, ಈ ಜಿಲ್ಲೆ ಆದ ಮೇಲೆ ಈ ಜಿಲ್ಲೆ ಅಂತ ಗೊತ್ತಿರತ್ತೆ. ಕಾಡು ಗೊತ್ತಿರಬೇಕು, ಕಾಡಿನಲ್ಲಿ ಹರಿಯುವ ನದಿ ಗೊತ್ತಿರಬೇಕು, ಸರೋವರ ಗೊತ್ತಿರಬೇಕು, ಅದರ ಹೆಸರು ಗೊತ್ತಿರಬೇಕು, ಅಲ್ಲಿಯ ಸ್ಥಳ ಪುರಾಣ ಗೊತ್ತಿರಬೇಕು. ವಾಲ್ಮೀಕಿಗಳಿಗೆ ರಾಮಾಯಣ ನಡೆದಂತೆ ಕಾಣಿಸ್ತಾ ಹೋಗುತ್ತೆ ಅವರ ಮನಸ್ಸಿನಲ್ಲಿ. ರಾಮ ಹೋದಂತೆ ಅವರೂ ಸಾಗುತ್ತಾರೆ. ಎಲ್ಲ ಗೊತ್ತಾಗುವಂತೆ, ನಡೆದ ಘಟನೆ ಮಾತ್ರ ಅಲ್ಲ, ಆ ವ್ಯಕ್ತಿಗಳ ಮನಸ್ಸಿನೊಳಗೆ ಏನ್ ನಡೆಯ ಮಾಡಬಲ್ಲ ಶಕ್ತಿ ಇದೆ. ಆದರೆ ಆ ಶಕ್ತಿಯನ್ನ ಗಳಿಸಿಕೊಳ್ಳೋದು ಸುಲಭ ಅಲ್ಲ. ಅರ್ಜುನನಿಗೆ ಕೊಡೋದಿಲ್ಲ ಅಂತ ಇಂದ್ರಿಯಗಳು ಅಂತ. ಮನಸ್ಸಿಗೆ ಶಕ್ತಿ ಇರಬಹುದು, ಆದರೆ ಅದನ್ನು ಧರಿಸೋದಕ್ಕಾಗೋದಿಲ್ಲ. ವಾಲ್ಮೀಕಿಗಳಿಗೆ ಬ್ರಹ್ಮ ಕೊಟ್ಟ ಆ ವರದ ಪರಿಣಾಮದಿಂದ ಧರಿಸೋದಕ್ಕೆ ಸಾಧ್ಯ ಆಯಿತು ಅಂತ ಅವ್ರಿಗೆ ಕಾಣಿಸ್ತು ಅಂತ. ಹಾಗೆ ವರ್ಣಿಸ್ತಾರೆ. ಅಲ್ಲಿ ಯಾವ ಮರಗಳಿದ್ವು, ಎಂಥ ಹೂವುಗಳಿದ್ವು ಅಂತೆಲ್ಲ ವರ್ಣಿಸ್ತಾರೆ. ಕಾಣ್ತಾರೆ ಅದನ್ನ ರಾಮ ಲಕ್ಷ್ಮಣರು. ಕಂಡಾಗ ಅಲ್ಲಿ ಸಿಗ್ತಾಳೆ ಒಬ್ಬ ವಯೋವೃದ್ಧೆ. ವಯೋವೃದ್ಧೆಯೊಬ್ಬಳು ಸಿಗ್ತಾಳೆ, ಅಜ್ಜಿ ಶಬರಿ ಅಂತ ಕರೆದಿದ್ದಾರೆ ಅವಳನ್ನು. ಶಬರಿ ಅಂತ. ಶಬರಿ ಅಂತ ನಾವು ಅದನ್ನ ಅವಳ ಹೆಸರು ಅಂತಲೇ ತೀರ್ಮಾನ ಮಾಡಿದ್ದೀವಿ, ನಾಮಪದ ಅವಳ ಹೆಸರು ಅಂತ. ಅವಳ ಹೆಸರ ಅದು ಅಂತ ಅಂದ್ರೆ ಪೂರ್ಣ ಗೊತ್ತಿಲ್ಲ, ಯಾಕೆಂದ್ರೆ ಶಬರ ಶಬರಿ ಅನ್ನೋದು ಒಂದು ಜನಾಂಗವನ್ನ ಹೇಳುತ್ತೆ. ಶಬರ ಅಂತ ಒಂದು ಜನಾಂಗ. ಶಿವ ಅರ್ಜುನನಿಗೆ ಪಾಶುಪತಾಸ್ತ್ರ ಕೊಡುವಾಗ ಕಿರಾತ ರೂಪ ಧರಿಸಿದ್ನಲ್ಲ, ಶಬರ ರೂಪ ಅಂತ ಕರೀತಾರೆ ಅದನ್ನ, ಶಬರ ಅಂತ ಒಂದು ಜನಾಂಗ ಅದು. ಶಬರಿ ಅಂದ್ರೆ ಆ ಜನಾಂಗದ ಸ್ತ್ರೀಯರನ್ನ ಹಾಗೆ ಕರೀತಾ ಇದ್ರು. ಹಾಗಾಗಿ ಅದು ಅವಳ ಹೆಸರೂ ಆಗಿರಬಹುದು ಅಥವಾ ಜನಾಂಗವಾಚಿಯೂ ಆಗಿರಬಹುದು. ಕಾಡಿನಲ್ಲಿ ಬದುಕಿದ್ದಂತಹ, ಹೆಚ್ಚಾಗಿ ಕಾಡಿನಲ್ಲಿ ಬದುಕ್ತಾ ಇದ್ದಂತ ಒಂದು ಜನಾಂಗಕ್ಕೆ ಸೇರಿದವಳು ಅಂತ. ಅವಳು ಸಿಗ್ತಾಳೆ. ಅವಳು ಕಾಯ್ತಾ ಇದ್ದಳು ಅಂತ. ರಾಮನಿಗಿಂತ ಎಷ್ಟೋ ವಯಸ್ಸಾಗಿದೆ ಅವಳಿಗೆ, ಎಷ್ಟೋ ವರ್ಷದಿಂದ ಕಾಯ್ತಾ ಇದ್ದಾಳೆ ಅವಳು, ಎಷ್ಟೋ ವರ್ಷದಿಂದ ಕಾಯ್ತಾ ಇದ್ದಾಳೆ. ಕಾಯುವಿಕೆ ಅಂತ ಒಂದಿದ್ರೆ ಅದಕ್ಕೆ ನಿದರ್ಶನವಾಗಿ ಹೇಳಬಹುದಾದ ಹೆಸರು ಶಬರಿ ಅಂತ. ಶಬರಿ ಅಂತ ಕಾಯ್ತಾ ಇದ್ಲು. ತನ್ನ ಮೋಕ್ಷ ಅವನಲ್ಲಿದೆ ಅಂತ ಕಾಯ್ತಾ ಇದ್ಲು, ತನ್ನ ಬಿಡುಗಡೆ ಅವನಿಂದ ಅಂತ ಕಾಯ್ತಾ ಇದ್ಲು ಅವಳು. ಯಾರಿಂದ? ರಾಮನಿಂದ ಅಂತ ಕಾಯ್ತಾ ಇದ್ಲು. ಯಾರು ರಾಮ ಗೊತ್ತಿಲ್ಲ, ಹೇಗಿದ್ದಾನೆ ಅವನು ಗೊತ್ತಿಲ್ಲ, ಯಾವಾಗ ಬರ್ತಾನೆ ಅದು ಗೊತ್ತಿಲ್ಲ.
ಆದರೆ ಕಾಯ್ತಾ ಇದ್ದಾನೆ. ಒಬ್ಬ ಕಬಂಧ ಕಾಯ್ತಾ ಇದ್ದಾನೆ, ಒಬ್ಬ ಶಬರಿ ಕಾಯ್ತಾ ಇದ್ದಾನೆ. ಕಬಂಧನಿಗೂ ಮೋಕ್ಷ ಬೇಕು, ಶಬರಿಗೂ ಮೋಕ್ಷ ಬೇಕು. ಆದರೆ ಕಬಂಧ ಶಬರಿಯರ ಬ ಈ ಕೋರಿಕೆಗೆ ವ್ಯತ್ಯಾಸ ಇದೆ. ಶಾಪಗ್ರಸ್ತನಾದ ಕಬಂಧ ಬಿಡುಗಡೆಗೆ ಕಾಯ್ತಾ ಇರೋದು, ತಪ್ಪು ಮಾಡಿಕೊಂಡು ಸರಿ ಮಾಡಲು ಇನ್ನೊಬ್ಬ ಬೇಕು ಅಂತ ಕಾಯ್ತಾ ಇರೋನು ಕಬಂಧ. ಶಬರಿ ಅಂತವಳಲ್ಲ, ಅವಳು ಶಾಪಗ್ರಸ್ತಳಲ್ಲ, ತಪ್ಪು ಮಾಡಿದವಳಲ್ಲ. ಆ ಜೀವ ಕಾಯ್ತಾ ಇದೆ ದೇವನೊಂದಿಗೆ ಒಂದಾಗೋದಕ್ಕೆ ಅಂತ. ದೇವನೊಂದಿಗೆ ಒಂದಾಗಬೇಕು ಅನ್ನುವ ಭಾವ ಹುಟ್ಟಬೇಕು ಅಂದ್ರೆ ಜೀವ ಪರಿಶುದ್ಧವಾದಾಗ ಮಾತ್ರ ಸಾಧ್ಯ. ಪರಿಶುದ್ಧವಾದ ಜೀವಕ್ಕೆ ಮಾತ್ರ ಆ ಆಕಾಂಕ್ಷೆ ಹುಟ್ಟತ್ತೆ. ಕಶ್ಮಲಗಳು ಸೇರಿಕೊಂಡಿದ್ರೆ, ಕೊಳೆ ಸೇರಿಕೊಂಡಿದ್ರೆ ಭೌತಿಕದ ಬದುಕು ಬೇಕು ಅನ್ನಿಸತ್ತೆ, ಆ ಬದುಕು ಬೇಕು ಅಂತ ಅನ್ನಿಸೋಲ್ಲ. ಅದು ಅನ್ನಿಸಬೇಕು ಅಂದ್ರೆ ಜೀವ ಶುದ್ಧವಾಗಿರಬೇಕು. ಹಾಗಾಗಿ ಕಬಂಧನ ಕಾಯುವಿಕೆಗೂ ಶಬರಿಯ ಕಾಯುವಿಕೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಶಬರಿ ಒಂದು ಕಾಡಿನ ಒಬ್ಬ ಸಾಮಾನ್ಯ ಮಹಿಳೆ ಅಂತ ಕರಿಬೇಕು. ಅವನ ಹಾಗಲ್ಲ, ದಿವ್ಯ ದಿವ್ಯ ಲೋಕದವನು, ಮೇಲಿನ ಲೋಕದವನವನು. ಅವನು ತಪ್ಪು ಮಾಡಿ ಸಿಲುಕಿಕೊಂಡಿದ್ದ, ಇವಳಲ್ಲ, ಕೆಳಗಿನ ಲೋಕದವಳು, ಭೂಮಿಯವಳು. ಶುದ್ಧಳಾಗಿ ಕಾಯ್ತಾ ಇದ್ಲು, ಪರಿಶುದ್ಧಳಾಗಿ ಕಾಯ್ತಾ ಇದ್ಲು. ಅವಳ ಕಾಯುವಿಕೆ ನಮಗೆ ಚೆನ್ನಾಗಿ ಗೊತ್ತಿದೆ. ಕಾದಿರುವಳು ಶಬರಿ ರಾಮ ಬರುವನೆಂದು. ಬಹಳ ಚೆನ್ನಾಗಿ ಆ ಕನ್ನಡ ಕನ್ನಡದ ಸಾಹಿತ್ಯದಲ್ಲಿ ಅದನ್ನು ಕಟ್ಟುತ್ತಾರೆ ವಿ ಸಿ ವಿ ಸೀತಾರಾಮನ್. ಯಾಕೆ ಕಾದಿದ್ಲು ಅಂದ್ರೆ ಕವಿ ಹೇಳ್ತಾರೆ, ರಾಮ ಬರುವನೆಂದು ತನ್ನ ಪೂಜೆಗೊಳ್ಳುವನೆಂದು. ಕಾಯುವಿಕೆ ಎರಡೇ, ರಾಮ ಬರ್ತಾನೆ ಅಂತ ಕಾಯ್ತಾ ಇದ್ದಾಳೆ, ತಾನೊಂದು ಪೂಜೆ ಸಲ್ಲಿಸಬೇಕು ಅವನಿಗೆ, ಸ್ವೀಕಾರ ಮಾಡ್ತಾನೆ ಅಂತ ಕಾಯ್ತಾ ಇದ್ದಾಳೆ. ಕಾಯ್ತಾ ಇದ್ದಿದ್ದು ಹೇಗೆ? ವಾಲ್ಮೀಕಿಗಳು ವಿಸ್ತಾರ ಮಾಡೋದಿಲ್ಲ, ಸ್ವಲ್ಪ ಹೇಳಿಬಿಡ್ತಾರೆ ಅವರು. ಆದರೆ ವಿ ಸಿ ಬಹಳ ಚೆನ್ನಾಗಿ ವಿಸ್ತರಿಸ್ತಾರೆ ಅದನ್ನು. ವನವನವ ಸುತ್ತಿ ಸುಳಿದು, ತರು ತರುವ ನಲೆದು ತಿರಿದು, ಬಿರಿವೂಗಳಾಯ್ದು ತಂದು, ತನಿವಣ್ಗಳಾಯ್ದು ತಂದು. ಕಾಡೆಲ್ಲ ಸುತ್ತುತ್ತಾ ಇದ್ಲಂತೆ, ಮರ ಮರದ ಬುಡಕ್ಕೆ ಹೋಗ್ತಾ ಇದ್ಲು, ಅರಳಿದ ಹೂಗಳನ್ನು ತರ್ತಾ ಇದ್ಲು, ಪಕ್ವವಾದ ಹಣ್ಣನ್ನ ತರ್ತಾ ಇದ್ಲು. ಯಾವತ್ತು ರಾಮ ಬರೋ ದಿವಸ ತರಬೇಕು ತಾನೆ. ರಾಮ ಯಾವತ್ತು ಬರ್ತಾನೇನು?
ದಿನವೂ ಇವತ್ತು ರಾಮ ಬರ್ತಾನೆ ಅಂತ ಕಾಯ್ತಾ ಇದ್ಲು ಶಬರಿ ಅಂತ. ಈ ಕಾಯುವಿಕೆ ಹೇಗಿದೆ ನೋಡಿ. ಇಂಥ ದಿನ ಬರ್ತಾರೆ ಅಂದ್ರೆ ಅವರ ಸ್ವಾಗತಕ್ಕೆ, ಅವರಿಗೆ ಊಟ ಹಾಕೋದಕ್ಕೆ ನಾವು ಸಿದ್ಧ ಮಾಡ್ಕೋತೀವಿ. ಎಷ್ಟೊತ್ತಿಗೆ ಬರ್ತೀರಿ, ನಾಲ್ಕು ಸಲ ಕೇಳಿ, ಹೊರಟ್ರಾ, ಊರು ಬಿಟ್ಟಾಯ್ತಾ, ಇಲ್ಲಿವರೆಗೆ ಬಂದ್ರ, ಇನ್ನು ಹತ್ತು ನಿಮಿಷ ಬೇಕು, ಇನ್ನು ಹದಿನೈದು ನಿಮಿಷ ಬೇಕು ಅಂತ ಸೆಟಪ್ ಮಾಡ್ಕೋತೀವಲ್ಲ. ಯಾವ ಅವಕಾಶವೂ ಇಲ್ಲ. ಕಾಯ್ತಲೇ ಇದ್ಲು ದಿನ ಅದೇ ಕೆಲಸ. ಬೆಳಗಾಯ್ತು, ಶಬರಿಯ ಡ್ಯೂಟಿ ಆರಂಭ ಆಯ್ತು. ಕಾಡಿಗೆ ಹೋಗು, ಹೂ ತಗೊಂಬ, ಹಣ್ಣು ತಗೊಂಬ, ಸಿದ್ಧವಾಗಿಟ್ಕೊಂಡು ಕಾಯ್ತಾ ಇದ್ಲು. ಒಂದು ದಿನವಲ್ಲ, ಒಂದು ತಿಂಗಳಲ್ಲ, ಒಂದು ವರ್ಷ ಅಲ್ಲ, ಎಂದಿನಿಂದಲೂ ಕಾಯ್ತಾ ಇದ್ಲು. ಯಾಕೆ ಕಾಯ್ತಾ ಇದ್ಲು ಅಂತ ಅಂದ್ರೆ ಗುರು ಹೇಳಿದ್ರು. ಮತಂಗ ಮುನಿ ಈ ಕಿಷ್ಕಿಂದೆಯಲ್ಲಿ ತಪಸ್ಸು ಮಾಡ್ತಾ ಇದ್ದ ಇನ್ನೊಂದು ಅದ್ಭುತ ಚೇತನ ಅದು ಮತಂಗ ಮುನಿ. ಮತಂಗ ಮುನಿ ಮಹಾನ್ ಸಾಧಕ, ಅತ್ಯಂತ ದೊಡ್ಡ ಮಹರ್ಷಿ. ಗುರು ಹೇಳಿದ್ರು, ರಾಮ ಬರ್ತಾನಮ್ಮ, ಕಾಯ್ತಾ ಇರು ಅಂತ ಹೇಳಿದ್ರು. ಒಂದೇ ನಂಬಿಕೆ, ಗುರುವಾಕ್ಯ ಒಂದೇ ಪ್ರಮಾಣ, ಮತ್ತೆ ಯಾವ ಇದು ಇಲ್ಲ. ಭರವಸೆಗೆ ಒಂದೇ, ನನ್ನ ಗುರು ಹೇಳಿದಾನೆ, ರಾಮ ಬಂದೇ ಬರ್ತಾನೆ. ಯಾವತ್ತು ಅಂತ ಅವರಿಗೂ ಹೇಳಲಿಲ್ಲ, ಅವರಿಗೂ ಗೊತ್ತಿಲ್ಲ. ಆದ್ರೆ ಕೊನೆಗೆ ಒಮ್ಮೆ ಹೇಳಿದ್ರಂತೆ, ಹಾ ಚಿತ್ರಕೂಟಕ್ಕೆ ಬಂದಿದ್ದಾನೆ, ಇನ್ನು ಬೇಗ ಬರ್ತಾನೆ ಅಂತ. ರಾಮ ಚಿತ್ರಕೂಟಕ್ಕೆ ಬಂದ ಮೇಲೆ ಶಬರಿ ಇರುವಲ್ಲಿಗೆ ಬರುವುದಕ್ಕೆ ಹದಿಮೂರು ವರ್ಷ ಕಳೆದಿದೆ. ಅದಕ್ಕಿಂತ ಮೊದಲೇ ಕಾಯುವಿಕೆ ಎಷ್ಟು ವರ್ಷವೋ ಗೊತ್ತಿಲ್ಲ. ಚಿತ್ರಕೂಟಕ್ಕೆ ಬಂದಾಯಿತು, ಇಲ್ಲಿಗೂ ಬರ್ತಾನೆ ಅಂತ ಹೇಳಿದ ಮೇಲೆ ಮತ್ತೆ ಹದಿಮೂರು ವರ್ಷ ಆಗಿದೆ. ನಿತ್ಯ ಕಾಯ್ತಾಳು. ಕೊಳದಲ್ಲಿ ಮುಳುಗಿ ಮಿಂದು ಬಿಳಿನಾರು ಮಡಿಯ ನುಟ್ಟು ತಲೆಬಾಗಿಲಿಂಗೆ ಬಂದು ಹೊಸಿತಲಲ್ಲಿ ಕಾದು ನಿಂದು. ಶುದ್ಧಳಾಗಿ ಸ್ನಾನ ಮಾಡಿ ಬಿಳಿ ಬಟ್ಟೆಯನ್ನು ಉಟ್ಟು ತಲೆಬಾಗಿಲಿಂಗೆ ಬಂದು ಮನೆಯ ಮುಂಬಾಗಿಲಿಗೆ ಬಂದು ನಿಂತಿದ್ದಾಳೆ, ತನ್ನ ಗುಡಿಸಲ ಮುಂಬಾಗಿಲಿಗೆ. ಹೊಸಿತೆಲ್ಲಲ್ಲಿ ಕಾದು ನಿಂದು ನಿಂತು ನೋಡ್ತಾ ಇದ್ದಾಳೆ, ಬರ್ತಾನೆ ಬರ್ತಾನೆ ಬರ್ತಾನೆ. ನಿತ್ಯ ಹೀಗೆ ಕಾಯುವಿಕೆ ಅಂತ. ಎಳೆ ಗಾಳಿ ತೀಡುತ್ತಿರಲು ಕಿವಿಯತ್ತಿ ಆಲಿಸುವಳು. ಗಾಳಿ ಶಬ್ದ ಆಗುತ್ತೆ, ಕಾಡು ಅದು, ಅಲ್ಲಿ ಮನುಷ್ಯರೇ ಇಲ್ಲ, ಓಡಾಟ ಇಲ್ಲ. ಗಾಳಿ ಬಂದಾಗ ಸಪ್ಪಳ ಆಗತ್ತಲ್ಲ, ಗಾಳಿ ಬೀಸಿದಾಗ ಕಾಡಲ್ಲಿ, ನಿರ್ಜನವಾದ ಕಾಡಲ್ಲಿ ಎಲೆ ಎಲುಗೆ ಗಾಳಿಯಲ್ಲಿ ಆಗ ಎಲೆ ಅಲುಗತ್ತಲ್ಲ, ಎಲೆ ಅಲುಗಾಡಿದಾಗ ಅದು ಹೆಜ್ಜೆಯ ಸದ್ದ ಅಂತ ಕಿವಿಗೊಟ್ಟು ಆಲಿಸ್ತಾಳಂತೆ. ನಡೆಸಪ್ಪೊಳೆಂದು ಬಗೆದು ದೂರಕ್ಕೆ ನೋಡ್ಪೆನೆಂದು, ಇಲ್ಲಿ ಎಷ್ಟೊತ್ತಕ್ಕಾದ್ರೂ ಕಾಣಿಸ್ಲಿಲ್ವಲ್ಲ, ಅಲ್ಲೆಲ್ಲ ಬರ್ತಾ ಇದ್ರೆ ನೋಡ್ತೇನೆ ಅಂತ ಮರವೇರಿ ಬಿಟ್ಟಿಸುವಳು. ಮರ ಹತ್ತಿ ನಿಲ್ತಾಳೆ, ಕಾಣ್ತಾನಲ್ಲ, ಅಲ್ಲಿ ಬಂದ್ರೆ ಕಾಣ್ತಾನಲ್ಲ. ಹಗಲಿರುಳು ತವಕಿಸಿಹಳು ಕಳೆದಿಹವು ವರುಷ ಹಲವು. ಹಗಲು ರಾತ್ರಿ ಇದೇ ಧ್ಯಾನ, ಇದೇ ತಪನೆ, ಇದೇ ಕಾಯುವಿಕೆ, ಎಷ್ಟೋ ವರ್ಷ ಕಳೆದು ಹೋಗಿದೆ. ವಿಸಿ ಈ ಕವಿತೆಯನ್ನು ಬಹಳ ಚೆನ್ನಾಗಿ ಕಟ್ತಾರೆ.
ತೊಂದರೆ ಅವರಿಗಾಗಿ ನಾನು ಎನ್ನುವಂಥ ಕೈ ಎತ್ತಿದ ಧೀಮಂತವಾದಂಥ ಒಂದು ನೆಲ ಇದೆ, ಅದು ಕಿಷ್ಕಿಂದ ನೆಲ ಇದೆ. ನೀನು ಎಲ್ಲಿ ಹೋಗಬೇಡ, ಕಿಷ್ಕಿಂದೆಗೆ ಹೋಗು. ಆ ಮತಿತಾರ್ಥ ಎಷ್ಟು ಚಂದಿದೆ ನೋಡಿ. ವಾಚಾರ್ಥ ಬೇರೆ. ವಾಚಾರ್ಥದಲ್ಲಿ ಏನು ಹೇಳ್ದ? ಅವನು ಏನೋ ಹೋಗ್ತಾ ಇದ್ದ, ಅವನಿಗೆ ಅದು ಕಿಷ್ಕಿಂದ ಕಾಣ್ತು, ಸೊ ಅಲ್ಲೊಂದು ಊರದೆ, ನೀನಲ್ಲಿ ಹೋಗಿ. ಇದು ವಾಚಾರ್ಥ, ಇದು ಕಾವ್ಯ. ಇದು ಕಾವ್ಯ ಬೇರೆ, ಕಾವ್ಯಾರ್ಥ ಬೇರೆ, ಪದ ಬೇರೆ, ಪದಾರ್ಥ ಬೇರೆ, ಮನುಷ್ಯ ಬೇರೆ, ಮನುಷ್ಯತ್ವ ಬೇರೆ. ನಾನು ನೋಡ್ತಾ ಇರೋದು ಅದರ ಅರ್ಥವನ್ನು. ಅಂಥ ಒಂದು ಕಿಷ್ಕಿಂದೆಯ ಒಂದು ಸಮ್ಮಿಲನ. ನಿಮಗೆ ಇನ್ನೊಂದು ಸಂತೋಷ ಮಾತನ್ನು ಹೇಳ್ತೇನೆ. ಮಹಾನುಭಾವ, ಅಪರೋಕ್ಷಾನುಭವಿ, ಹದಿನಾಲ್ಕು ಲೋಕಗಳಲ್ಲಿರುವಂಥ ಇರುವೆಯ ಶಬ್ದವನ್ನು ಕೇಳಿ ಬರೆದಂಥ ಮೊದಲ ಕವಿ ಶ್ರೀ ವಾಲ್ಮೀಕಿ ಮಹರ್ಷಿ, ವಿಶ್ವದ ಮೊದಲ ಮಹರ್ಷಿ. ಇರುವೆಯ ಶಬ್ದಗಳನ್ನು ಉಲ್ಲೇಖ ಮಾಡಿದ್ದಾನೆ. ಅಪ್ಪಗಳು ಹೇಳ್ತಾ ಒಂದು ಮಾತನ್ನು ಹೇಳಿದರು. ಅಲ್ಲಿ ಒಂದು ಪಾತ್ರ, ಸುಗ್ರೀವನ ಪಾತ್ರದಿಂದ ವಿಶ್ವದ ಇತಿಹಾಸವನ್ನು ಎಲ್ಲಿ ಯಾವದರಿದೆ, ಬಂಗಾರ ಎಲ್ಲಿದೆ, ಬೆಳ್ಳಿ ಎಲ್ಲಿದೆ, ಉಕ್ಕು ಎಲ್ಲಿದೆ, ಶ್ರೀಗಂಧ ಎಲ್ಲಿದೆ, ತೈಲ ಗಣಿಗಳು ಎಲ್ಲಿದ್ದಾವೆ, ಯಾವ ಸಮುದ್ರವು ಎಷ್ಟು ಆಳ ಇದೆ, ಯಾವ ಸಮುದ್ರದ ವಿಶಾಲ ಎಷ್ಟು, ಆ ನೀರಿನ ಗಾತ್ರಗಳೇನು, ನೀರಲ್ಲಿರುವಂಥ ಅಣುಗಳೇನು ಅನ್ನುವುದನ್ನು ಚಾಚೂ ತಪ್ಪದಂತೆಯೇ ವಿಶ್ವದ ಫಸ್ಟ್ ಜಿಯೋಗ್ರಫಿ ವಾಲ್ಮೀಕಿ. ನಾನು ಹೇಳಿನೆ ಅಂದಿಲ್ಲ ಅವನು. ಎಂಥ ಮಹಾನುಭಾವ ಅಂತಂದ್ರೆ ತಿಳ್ಕೊಳ್ಳಿ, ಸಮಸ್ತವನ್ನು ಅಪರೋಕ್ಷಾನುಭವದಿಂದ ತನ್ನಲ್ಲಿ ತಾನು ನೋಡಿದೆ. ಆ ಅಪುಣ್ಯ ಪುರುಷ ತಾನು ಏನು ಹೇಳಬೇಕಾಗಿದ್ದೇನೋ ಅದನ್ನು ಸುಗ್ರೀವನ ಮುಖದಿಂದ ಅದಕ್ಕೊಂದು ಕಥೆಯ ಆಲಾಪಣೆ ಮಾಡಿ. ಆ ಸುಗ್ರೀವ ಯಾಕೆ ಈ ವಿಶ್ವ ಎಲ್ಲ ನೋಡ್ದ ಅನ್ಲಿಕ್ಕೆ ಮುಂದೆ ನಾಳೆ ಸಾಧ್ಯ ಹೇಳ್ತೇನೆ. ವಾಲಿಯ ಭಯದಿಂದ, ವಾಲಿಯಿಂದ ಪ್ರಾಣ ರಕ್ಷಣೆ ಮಾಡಿಕೊಳ್ಳುವ ಸಲುವಾಗಿ ವಾಲಿಯ ಭಯದಿಂದ ವಾಲಿ ಬಾರದ ಜಾಗೆಯನ್ನು ನೋಡ್ಬೇಕಂತ ಹೋದನಂತೆ ಸುಗ್ರೀವ. ಯಾಕೆ ಸೋಷಿಯಲ್ ಸ್ಟಡಿ ಮೇಜರ್, ಯಾಕೆ ಯಾಕೆ ಸುಗ್ರೀವನಿಗೆ ಗೊತ್ತಾಯಿತು ಅಂತ ಅನ್ನೋದಕ್ಕೆ ವಾಲ್ಮೀಕಿ ಕಲ್ಪನೆ ಕೊಟ್ಟಿದ್ದಾನೆ. ವಾಲಿಯಿಂದ ರಕ್ಷಿಸಿಕೊಳ್ಳುವ ಸಲುವಾಗಿ ನೋಡಿದ, ಗಿರಿ ಗಿರಿಗಳನ್ನು ಹತ್ತಿದ, ಗುಹರುಗಳನ್ನು ಹತ್ತಿದ, ಗವಿಗಳಲ್ಲಿ ಇಳಿದ, ಸಮುದ್ರದ ತಳಕೋದ, ಆಕಾಶಕ್ಕೆ ನೆಗೆದ, ಎಲ್ಲಿ ಹೋದ್ರೂ ಕೂಡ ವಾಲಿಯಿಂದ ತಪ್ಪಿಸಿಕೊಳ್ಳಲಿಕ್ಕೆ ಒಂದು ಜಾಗೆಯೂ ಸಿಗಲಿಲ್ಲ.
ಎಲ್ಲೆಲ್ಲಿ ನೋಡಿದ್ನೋ, ಎಲ್ಲೆಲ್ಲಿ ಏನಿದೆನೋ ಹಾಗೆಯೇ ಬಂದು ರಾಮಾಯಣದಲ್ಲಿ ರಚನೆ ಮಾಡಿದ್ದಾನೆ. ಇವತ್ತಿಗೂ ಕೂಡ ಡಿಸ್ಕವರಿ ಆಫ್ ಇಂಡಿಯಾದಲ್ಲಿ ಅವರು ಯಾರಾದರೂ ಒಂದನ್ನು ಫಾಲೋ ಮಾಡ್ತಿದ್ರೆ, ಹೊಸ ವಸ್ತುವನ್ನು ಅವ್ರು ಹುಡುಕ್ತಾ ಇದ್ರೆ, ಅವರು ಫಸ್ಟ್ ಒಂದು ಶರಣಾಗೋದು ಶ್ರೀ ರಚಿತ ವಾಲ್ಮೀಕಿ ರಚಿತ ರಾಮಾಯಣ. ರಾಮಾಯಣದಿಂದ ಡಿಸ್ಕವರಿ ಆಫ್ ಇಂಡಿಯಾ. ಅಂಥ ಕಿಷ್ಕಿಂಧೆಯ ಭಾಗದಲ್ಲೇ ನಾವು ಏನು ಮಾಡ್ಬೇಕು? ಅನಿವಾರ್ಯ ಏಳು ದಿವಸದಲ್ಲಿ ಏಳು ದಿವಸದಲ್ಲಿ ಮುಗಿಸ್ಬೇಕಲ್ಲ. ಮಜ್ಜಿಗೆ ರಾಮಾಯಣ ಅಂತ ಕೇಳಿರಲ್ಲ ನೀವೆಲ್ಲ, ಮಜ್ಜಿಗೆ ರಾಮಾಯಣ. ಆ ಮಜ್ಜಿಗೆ ರಾಮಾಯಣ ಹೋಲುವ ಥರದಲ್ಲಿ ನಾನು ಪ್ರವಚನ ಮಾಡಬೇಕಾಗಿದೆ. ಈಗ ಅಂಜನಾದ್ರಿ ಇವತ್ತು ಬೆಳಗ್ಗೆ ಎದ್ದು ಕೂಡಲೇ ಹಾಗೆ ಕಣ್ ತೆಗೆದು ನೋಡಿದೆ. ಅದರಲ್ಲಿ ಇವತ್ತು ಇಪ್ಪತ್ತಾರನೇ ತಾರೀಕು. ಎಲ್ಲ ಮಕ್ಕಳು, ಸೊಸೆಂದರು, ಮೊಮ್ಮಕ್ಕಳು ಕೂತ್ಕೊಂಡು ಹಾಗೆ ಬೆಟ್ಟ ಹತ್ತಿ ಜೈರಾಮ್ ಜೈರಾಮ್ ಅಂತ ಹೇಳುವ ವಾದ್ಯ ಘೋಷಗಳೊಂದಿಗೆ ಹೋಗೋದನ್ನೇ ನಾನು ಪುಣ್ಯಾತ್ಮರ ರೂಮ್ನಲ್ಲಿ ಕಿಟಕಿ ಕಿಟಕಿ ತೆಗೆದು ನೋಡಿದ್ರೆ ಕಾಣಿಸ್ತಿತ್ತು. ಅಷ್ಟು ನೀಟಾಗಿ ನನಗೆ ವ್ಯವಸ್ಥೆ ಮಾಡಿದ್ರು. ಆ ಆ ಅಂಜನಾದ್ರಿಯ ಮೇಲಿನ ಬೆಟ್ಟ ನಿಂತಿರೋದು ಕೆಳಗಿನ ಕಲ್ಲುಗಳ ಮೇಲೆ. ಕೆಳಗಿನ ಕಲ್ಲುಗಳಿಲ್ಲದೆ ಮೇಲಿನ ಅಂಜನಾದ್ರಿ ಇಲ್ಲ. ಹಾಗೆ ಕಿಷ್ಕಿಂದ ಕಾಂಡಕ್ಕೆ ಬರುವ ಮುನ್ನ ಇರೋದು ಅರಣ್ಯಕಾಂಡ. ಅರಣ್ಯಕಾಂಡದಲ್ಲಿ ಅಪ್ಪವರು ಪ್ರವೇಶ ಆಗಿ ಬಂದಿದ್ದಾರೆ. ಅರಣ್ಯಕಾಂಡದಲ್ಲಿ ಬರುವ ಕಥೆ ಈ ಕಬಂಧನ ಕಥೆ. ಅರಣ್ಯಕಾಂಡದ ಕೊನೆಯ ಭಾಗ, ಕಿಷ್ಕಿಂದ ಪ್ರಾರಂಭದ ಈ ಈ ಮೊದಲ ಭಾಗ, ಈ ಸಂಧಿ ಭಾಗದಲ್ಲಿ ನಮಗೆ ಪರಿಚಯ ಆಗುವಂಥ ಕೊನೆಯ ವ್ಯಕ್ತಿ ಆ ಅರಣ್ಯದ ವರ್ಣನೆ, ಅರಣ್ಯದಲ್ಲಿ ಬರುವಂಥ ಅನೇಕ ವರ್ಣನೆಗಳು. ಮತ್ತು ಅನಿವಾರ್ಯ ನಾನು ಬಿಟ್ಟು ಬರಬೇಕಾಗಿದೆ, ನಾನು ಬಿಟ್ಟು ಬಂದು ಮುಂದೆ ಬರ್ತಾ ಇದ್ದೇನೆ. ಅಲ್ಲಿ ಕೊನೆಯ ವ್ಯಕ್ತಿಯ ಕಬಂಧ ಭಾಳ ಗಮನಿಸಬೇಕಾದ ವ್ಯಕ್ತಿ. ಕೊನೆಗೇನೆ ಅರಣ್ಯಕಾಂಡದ ಕೊನೆಗೆ ಇಟ್ಟಿದ್ದಾನೆ. ಕಬಂಧ ಅನ್ನೋದು ಅಪ್ಪವರು ಹೇಳಿಬಿಟ್ಟಿದ್ದಾರೆ, ಕಾಲುಗಳಿಲ್ಲ, ತಲೆ ಇಲ್ಲ, ಬರೀ ಕೈಗಳಿದ್ದ ಒಬ್ಬ ರಾಕ್ಷಸ ಅಂಥೇಳಿ. ಅವನೊಬ್ಬನೇ ಕಬಂಧ, ಇನ್ಯಾರೂ ಇಲ್ಲೇನು ಅಂತ ತಿಳ್ಕೋಬಾರದು. ಕಬಂಧರು ಊರಿಂದ ಊರಿಗೆ, ಮನೆಯಿಂದ ಮನೆಗಿದ್ದಾರೆ. ಯಾರೂ ತಲೆ ಇಲ್ಲ. ಇದರ ಅರ್ಥ ಏನು ಅಂದ್ರೆ, ಈ ತಲೆ ಅಲ್ಲ, ಯಾರು ಅನ್ಯರ ವಸ್ತುವನ್ನು ನಾನು ತೆಗೆದುಕೊಳ್ಳಿಕ್ಕೆ, ಇದು ನನ್ನದೋ, ಇದು ನನ್ನ ಬೆವರಿಂದ ಬಂದಿರುವುದೋ, ಅನ್ಯರ ಕಣ್ಣೀರಿನಲ್ಲಿ ಬೆಂದಿರುವುದೋ, ಇದನ್ನು ನಾನು ತಿನ್ನಬೇಕೋ, ಇದನ್ನು ನಾನು ಬಿಡಬೇಕೋ ಅಂತ ತಿಳಿಯದೆ ಸಿಕ್ಕದ್ದನ್ನೆಲ್ಲ ತಗೊಂಡು ತಿನ್ನೋರಿಗೆ ಕಬಂಧ ಅಂತ ಕರಿಬೇಕು. ಕಬಂಧ ಅಂದ್ರೆ ಅದು ರಾಕ್ಷಸ ಅಲ್ಲ. ಅದು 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 ವಾಲ್ಮೀಕಿ ರಾಮಾಯಣದಲ್ಲಿ ರಚಿತವಾದ ಉತ್ತಮ ಉತ್ತಮವಾದ ಮನುಷ್ಯನ ಧರ್ಮಗಳ, ಮನುಷ್ಯನ ಭಾವನೆಗಳ ಒಂದು ಹೆಪ್ಪಿಟ್ಟ ರೂಪ. ಆದರೆ ಕಬಂಧ ಅಂದ್ರೆ ಯಾರಿಗೆ ಅನ್ಬೇಕಂದ್ರೆ, ನೋಡಿ ಅವನು ಎಷ್ಟು ಚಂದ ರಚನೆ ಮಾಡಿದ ನೋಡಿ. ಅವನು ಕಾಲಿಲ್ಲ ಅಂದ್ರೆ ದುಡಿಯಂಗಿಲ್ಲ, ಏನಪ್ಪ ಅವ್ರೆ, ಈಗ ಬ ಅವ್ರು ಈಗ ತಗೋತದು, ಈಗ ಬರೀ ನೈಂಟಿ ಆಗೈತ್ರಿ, ಏನು ನೈಂಟಿ ತರ್ತಾನೆ. ಆ ಹಂಗೆ ಮನ್ನಗಂಡು ಜೋರಿ ಹೊಡಿಬೇಕು ಅದಕ್ಕೆ. ಅಂದ್ರೆ ಕಾಲಿಲ್ಲ ವ್ಯಕ್ತಿಗೆ ದುಡಿಬೇಕಾದ್ರೆ ಕಾಲು ಬೇಕು ತಾನೆ. ಅಂದ್ರೆ ಕಾಲಿಲ್ಲ ಅಂದ್ರೆ ಚಲಿಸಂಗಿಲ್ಲ, ತಲೆ ಇಲ್ಲ ಅಂದ್ರೆ ವಿಚಾರ ಮಾಡಂಗಿಲ್ಲ, ಕುಂತಲ್ಲೇ ತಿನ್ನೋದು. ಇವ್ರದ್ದು ತಿನ್ನಬೇಕು ಇವ್ರದ್ದು ಬಿಡಬೇಕು ಅಂತಿಲ್ಲ. ಅವನು ಹೊರ ಹೆಂಗೆ ಕೊಟ್ಟಿರ್ತಾನೆ ನೋಡ ಅವನು, ಅವ ಚಂದದ ಅವನ. ಅದು ಮೊದಲು ಹಿಂಗಿರ್ತೈತೆ, ಅದು ಮಣ್ಕೊಂಡಾಗ ಅದು ಆ ಕಬಂದು ಮಣ್ಕೋತಂದ್ರೆ ಹಿಂಗಿರ್ತೈತಿ. ಅದಕ್ಕೆ ಹಸು ಆತು ಅಂದ್ರೆ ಹಿಂಗೆ ಬೆಳೆಯಕ್ಕೆ ಶುರು ಮಾಡ್ತೈತೆ ಅದು. ಹಿಂಗೆ ಒಂದು ನಮೂನೆ ಹಿಂಗೆ ಬೆಳಿತೈತೆ ಅದು, ಬಕೆಟ್ ಆಕಾರಗತ್ತೆ ಹಿಂಗೆ ಹಿಂಗೆ ಬರ್ತೈತೆ ಅದು. ಆ ವಸ್ತು ಎಲ್ಲಿ ಇರ್ತೈತಿ ಅಲ್ಲಿ ಹೋಗಿ ಬದುಕಿನ ತೊಗೊಂಡು ಹಿಂಗೆ ಹಾಕೊಂಡ್ಬಿಡ್ತೈತಿ. ಮುಂದೆ ಬಾಯಿ ಇಲ್ಲಿಲ್ಲ, ಯಾಕೆ ತಲೆ ಇಲ್ಲ ಅಂದ್ರೆ ಬಾಯಿ ಇಲ್ಲಿಲ್ಲ. ಬಾಯಿ ಎಲ್ಲೈತೆ ಅಂದ್ರೆ ಎಲ್ಲಿ ಹೊಟ್ಟೆ ಐತೆ ಅಲ್ಲೇ ಬಾಯಿ. ಅಂದ್ರೆ ನುಂಗು ಚಿಂತಿನೂ ಇಲ್ಲ, ಇಲ್ಲೇನು ಹಲ್ಲ ಪಲ್ಲ ಬೇಕಾಗಿಲ್ಲ ಅದಕ್ಕೆ. ಒಂದು ನಮೂನೆ ನಾ ಗುಳಿಗೆ ತಗೋತ ನೋಡಿ ದಿನ, ಈಗ ನೀನು ಸರ್ ಕೊಟ್ಟಾರ ಅವ್ನು ಗಬಗ್ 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 ನುಂಗುದು ಅದನ್ನು. ಹಂಗೆ ಹೊಟ್ಟೆಗೆ ಹಾಕೊಂಡ್ಬಿಡು, ಹೊಟ್ಟೆಗೆ ಹಾಕೊಂಡ್ಬಿಡು. ಈ ತೆರೆನಾಗಿ ಎಷ್ಟು ಜನ ಇದ್ದಾರೋ. ಅಜ್ಞಾನೇನ ಆವೃತಂ ಜ್ಞಾನಂ ತೇನ ಮುಹ್ಯಂತಿ ಜಂತವಾಹ. ಬಹಳ ಚೆನ್ನಾಗಿ ಭಗವಂತ ಅಪ್ಪಣೆ ಮಾಡ್ತಾ ಇದ್ದಾನೆ. ಅಜ್ಞಾನೇನ ಆವೃತಂ ಜ್ಞಾನಂ. ಅಜ್ಞಾನ ಅಂದ್ರೆ ಕತ್ತಲೆ. ಸುಮ್ಮನೆ ನಿಮಗೆ ತಿಳಿಯುವ ಹಾಗೆ ಶಾಸ್ತ್ರ ಹೇಳೋದಿಲ್ಲ, ನಾನು ತಿಳಿದಷ್ಟೇ ಹೇಳ್ತೇನೆ. ಅಜ್ಞಾನ ಅಂದ್ರೆ ಕತ್ತಲೆ, ಜ್ಞಾನ ಅಂದ್ರೆ ಬೆಳಕು. ಈಗ ಒಂದು ಒಂದೊಂದು ಬಾವಿ ಅದ ಅಂತ ಇಟ್ಟುಕೊಳ್ರಿ, ಒಂದು ಬಾವಿ. ಆ ಬಾವ್ಯಾಗ ಒಂದು ಒಂದು ಐದು ಐದು ಎಮ್ ಎಲ್ ಡೀಸೆಲ್ ಓದ್ ಹಾಕ್ಬಿಡಿ. ಆ ಒಂದು ಅರ್ಥ ಆಗ್ತಲ್ಲ ನಾ ಹೇಳೋದು? ಅಥವಾ ಒಂದು ಒಂದು ಪಾತ್ರೆ ತೊಗೊಳ್ಳಿ, ಒಂದು ಚಾವಿ ಬ್ಯಾರಲ್ ಹಿಂಗೆ ತೊಗೊಳ್ಳಿ, ಅದರಲ್ಲಿ ಐದು ಎಮ್ ಎಲ್ ಡೀಸೆಲ್ ಹಾಕ್ಬಿಡಿ. ಆ ಡೀಸೆಲ್ ಏನು ಮಾಡುತ್ತೆ ಅಂತಂದ್ರೆ ಹಾಕಿದ್ದು ಐದು ಎಮ್ ಎಲ್ ಅದೇನು ಮಾಡುತ್ತೆ ಆ ನೀರಿನ ಮೇಲೆ ಹೇಳಿ? ಇನ್ನೇನು ಕೊಡೋ ಅವಶ್ಯಕತೆ ಇಲ್ಲ, ಅರ್ಧ ಉಪನ್ಯಾಸ ನೀವು ಅರ್ಧ ನಾನು. ಏನು ಮಾಡುತ್ತೆ ಆ ಡೀಸೆಲ್ ಇರೋದು ಐದು ಎಮ್ ಎಲ್, ನೀರಿರೋದು ಐವತ್ತು ಕೊಡ. ಐವತ್ತು ಕೊಡ ಇದ್ದ ನೀರನ್ನು ಐದು ಎಮ್ ಎಲ್ ಡೀಸೆಲ್ ಅದ್ರ ತುಂಬ ಹಿಂಗೆ ಮ್ಯಾಲೆ ಹೀಗೆ ವ್ಯಾಪಿಸಿ ಆ ಅದರೊಳಗಿನ ಎಲ್ಲಿದು ನೀರು ತಗೊಂಡ್ರು ಕೂಡ ವಾಸನೆ ಯಾವ್ದಿರುತ್ತೆ? ಡೀಸೆಲ್ ವಾಸನೆ. ಅದು ಇರೋದು ಐದು ಎಮ್ ಎಲ್. ಐವತ್ತು ಕೊಡ ನೀರು ಕೆಡಿಸಿ ಹೆಂಗ್ ತನ್ನ ವಾಸನೆ ಮಾಡುತ್ತೇನೋ ಹಾಗೆ ಕಾಮ ಅನ್ನುವಂಥ ಮಜ್ಜಿಗೆ ಇರೋದು ಒಂದು ತೊಟ್ಟು, ಪ್ರೇಮ ಅನ್ನುವಂಥ ಒಂದು ಬ್ಯಾರಲ್ ಹಾಲನ್ನು ಕೆಡಿಸುವಂಥ ಶಕ್ತಿ ಇರುತ್ತೆ. ಅದಕ್ಕೆ ಅದರಿಂದ ಎಚ್ಚರವಾಗಿರು. ಎಷ್ಟು ಚೆನ್ನಾಗಿ ಬರೀತಾನೆ, ಅಜ್ಞಾನೇ ಆವೃತಂ ಜ್ಞಾನಂ ತೇನ ಮುಹ್ಯಂತಿ ಜಂತವಾಹ. ಲೋಕದ ಜನತೆ ಪ್ರೇಮವನ್ನರಿಯದೆ, ಭಗವದ್ ಭಾವವನ್ನರಿಯದೆ, ಕೇವಲ ಕಾಮವಶರಾಗಿ ಹಾಗೆ ಒಂದಿಷ್ಟು ಅಜ್ಞಾನದಿಂದ ಮುಳುಗಿ ಒಣ ಕಸವನ್ನು ತಿಂದು ಸಾಯುವ ಹಾಗೆ ಪರಮಾತ್ಮನ ನಾಮಾಮೃತವನ್ನು ನೆನೆಯದೆ ವಿಷಯಾದಿಗಳೆಂಬ ಕಸಗಳನ್ನು ತಿಂದು ಸಾಯುತ್ತಿದ್ದಾರೆ. ಇದನ್ನೇ ನೋಡ್ದ ವಾಲ್ಮೀಕಿ, ನೋಡ್ದ ಹೇಳ್ಬೇಕನ್ನಿಸ್ತು ಲೋಕಕ್ಕೆ, ಏನಾದರೂ ಒಂದು ಹೇಳ್ಬೇಕಲ್ಲ ಇವರಿಗೆ. ಹೀಗಾದರೆ ಈ ಲೋಕದ ಗತಿ ಏನು? ಭಗವಂತನೆಂಬ ನಾಮಾಮೃತವು ತುಂಬಿ ಎಲ್ಲ ಕಡೆಗೂ ಪರಮಾತ್ಮನ ವಿಸ್ತಾರವೇ ತುಂಬಿ ಸುಖದ ಸುಗ್ಗಿಯಾದಂತಹ ಈ ಭಾರತ ದೇಶದ ಪ್ರಜೆಗಳು ಸುಮ್ಮನೆ ಕಾಮಾದಿಗಳಿಗೆ ಬಹಳ ಚೆನ್ನಾಗಿ ಬರೀತಾರೆ. ನಿಜಗುಣ ಶಿವಗಳು ಮಾತು ಬರೀತಾರೆ. ಅನಿಮಿತ್ಯ ವರಿಗಳೆನಿಪ ಕಾಮಾದಿಗಳಿಗೆ ತನು ಅನೇಕವ ನಿತ್ಯ ಭವಭವಂಗಳಲ್ಲಿ ನಿನಗಿದೊಂದು ದೇಹವನ್ನು ತೊಟ್ಟು ತಪವಂತು ಘನ ಶಂಭುಲಿಂಗವಾಗಿರಲಲ್ಲೇ ಮನುಜ, ಪಡೆವೆ ನೀನೆಂದಿಗೆ ಪರಮುಕ್ತಿ ಸುಖವನ್ನು ಎಂದು ನೀನು ಸಂತೋಷವಾಗಿ ಭಗವಂತನ ಜೊತೆಗೆ ನಿಂತು ನೆಲೆಯುವುದು. ಎಂದು ನೀನು ಹುಟ್ಟುವಕ್ಕಿಂತಲೂ ಮೊದಲು ನಿನ್ನ ತಾಯಿಯಲ್ಲಿ ಮಲೆ ಹಾಲನ್ನು ತುಂಬಿಟ್ಟವನನ್ನು ನೆನೆಯುವುದು. ನನ್ನ ನನ್ನ ಮಾತು, ನನ್ನ ಭಾಷೆ ಅರ್ಥ ಆಗುತ್ತಲ್ಲಮ್ಮ?
राम तुम्हारे प्राणनाथ रघुनाथ मुरारे, जय जय आर राम तुम्हारे। शुक नारद मुनि मंगल गावे, भरत शत्रु।
ಆ ಕಡೆ ಹಿಡಿದು ಬಿಡ್ರಿ ಮೈ, ಆ ಕಡೆ ಹಿಡಿದು ಬಿಡ್ರಿ ಜಡದ.
ಅವಕಾಶ ತೆಗೆದುಕೊಳ್ಬೇಕಂತ ಕೋರಿಕೊಳ್ತೇನೆ. ಈಗಾಗಲೇ ಇಬ್ಬರು ಚೀಟಿಯನ್ನು ಕಳಿಸಿದ್ದಾರೆ. ಅದಕ್ಕೆ ನಾಳೆ ದಿವಸ ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾರೆ ಅಂತ ಪೂಜ್ಯ ವಿದ್ವಾಂಸರು ಹೇಳಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಎರಡು ಗಂಟೆಗಳ ಕಾಲ ಅದ್ಭುತ.